ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ವತಿಯಿಂದ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಂದು ರಾಷ್ಟ್ರೀಯ ಸಂಗೀತ ನೃತ್ಯ ಮಹೋತ್ಸವ ಮತ್ತು ಕವಿಯ ನೋಡಿ ಕವಿತೆ ಹೇಳಿ ಎಂಬ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷರಾದ ಶುಭಾ ಧನಂಜಯ, ಚಲನಚಿತ್ರ ನಿರ್ದೇಶಕ ಡಾ ನಾಗತಿಹಳ್ಳಿ ಚಂದ್ರಶೇಖರ್, ಸುಗಮ ಸಂಗೀತ ಗಾಯಕ ವೈಕೆ ಮುದ್ದುಕೃಷ್ಣ ಸೇರಿದಂತೆ ಹಲವು ಸಾಹಿತಿಗಳು, ಕವಿಗಳು ಮತ್ತು ನಾಟಕಕಾರರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕೋರ್ಕೊಳ್ತಾ ಇದ್ದೇನೆ.
ಆಹ್ವಾನಿಸಿದ್ರು.
ಬಳಿಕ ಶುಭಾ ಧನಂಜಯ, ಇಂತಹ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯುವಲ್ಲಿ ಕಲಾ ಜಗತ್ತಿನ ಹಿರಿಯ ಕಲಾಕಾರರ ಉತ್ತೇಜನವಿದೆ.
ಸೊ ನಾನು ಏನು ಮಾತಾಡಬೇಕು ಅಂತ ಇದ್ನೋ ಅದೆಲ್ಲ ಮರ್ತೋಯ್ತು. ಏಕೆಂದರೆ ಒಂದು ಯಾವುದಾದ್ರೂ ಒಂದು ಕಲಾಲೋಕದಲ್ಲಿ, ಕಲಾ ಜಗತ್ತಿನಲ್ಲಿ ಒಳ್ಳೆ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ತುಂಬ ಜನ ಅದಕ್ಕೆ ಶ್ರಮ ವಹಿಸಿರ್ತಾರೆ.
ಅಲ್ಲದೆ ಸುಗಮ ಸಂಗೀತ ಪರಿಷತ್ ಸಹಯೋಗದಲ್ಲಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಲು ಸಹಕಾರಿಯಾಗಿದೆ ಎಂದರು.
ಅವ್ರಿಗೆಲ್ಲ ನಾವು ಧನ್ಯವಾದ ಹೇಳೋದು, ಅವರನ್ನು ಸ್ಮರಿಸೋದು ಬಹಳ ಮುಖ್ಯ ಆಗುತ್ತೆ. ಆ ರೀತಿಲಿ ಎಲ್ಲೇ ಒಂದು ಕಲೆಗೆ ಉತ್ತೇಜನೆ ನೀಡುವಂತಹ ಕೆಲಸ ಆಯಿತು ಅಂದರೆ ನಮ್ಮ ಎಲ್ಲರಿಗೂ, ಕಲಾವಿದರೆಲ್ಲರಿಗೂ ಬಹಳ ಸಂತೋಷ.
ಡಾ ನಾಗತಿಹಳ್ಳಿ ಚಂದ್ರಶೇಖರ್, ನೃತ್ಯಕಾರರು, ವಿಮರ್ಶಕರು, ಶಿಲ್ಪಕಲೆ, ಕವಿಗಳು, ಗಾಯಕರು ಸೇರಿರುವುದು ಹರ್ಷದ ಸಂಗತಿ.
ಕರ್ನಾಟಕ
ವಿವಿಧ ಕಲಾ ಪ್ರಕಾರಗಳ ತವರೂರಾಗಿರುವ ಕರ್ನಾಟಕ ಹಲವು ಬಗೆಯ ನೃತ್ಯ ಶೈಲಿಗಳು ಮತ್ತು ಸಂಗೀತ ಪ್ರಕಾರಗಳಿಂದಾಗಿ ವೈವಿಧ್ಯತೆಯಿಂದ ಕೂಡಿದೆ ಎಂದು ತಿಳಿಸಿದರು.
ನೃತ್ಯದಲ್ಲಿ ನಾವು ಜನಪದ ಮತ್ತು ಶಾಸ್ತ್ರೀಯ ಅಂತ ಎರಡು ಪ್ರಧಾನ ವಿಭಾಗಗಳನ್ನು ಮಾಡಿಕೊಳ್ಳೋ ಹಾಗೆ ಸಂಗೀತದಲ್ಲೂ ಕೂಡ ಸುಗಮ ಸಂಗೀತ, ಶಾಸ್ತ್ರೀಯ ಸಂಗೀತ, ಜನಪದ ಸಂಗೀತ ಹೀಗೆ ಹಲವು ಮುಖ್ಯವಾದ ಧಾರೆಗಳನ್ನು ಗಮನಿಸ್ತೇವೆ. ಎಲ್ಲವುಗಳ ತಾಯಿ ಜನಪದ.